ನಟ ವಿಜಯ ರಾಘವೇಂದ್ರ ತಮ್ಮ ಪತ್ನಿ ಸ್ಪಂದನ ಅವರನ್ನ ಕಳೆದುಕೊಂಡಿದ್ದರೂ ಕೂಡ ದಿನನಿತ್ಯ ಅವರ ಫೋಟೋವನ್ನ ಹಂಚಿಕೊಂಡು ನೆನಪು ಮಾಡಿಕೊಳ್ಳುತ್ತಾ ಇರುತ್ತಾರೆ. ಪತ್ನಿ ಸ್ಪಂದನ ಇಲ್ಲದೆ ಮಗನ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಆದರೆ ದಿನನಿತ್ಯ ವಿಜಯ ರಾಘವೇಂದ್ರ ಅವರ ಮನೆಗೆ ನಟನ ಪತ್ನಿಯೊಬ್ಬರು ಬರುತ್ತಾರಂತೆ. ಹಾಗಾದ್ರೆ ಯಾರದು ನಟಿ, ಯಾಕೆ ಬರ್ತಾರೆ, ಅದೆಲ್ಲವನ್ನ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪತ್ನಿ ಸ್ಪಂದನ ಅಗಲಿಕೆ ಬಳಿಕ ವಿಜಯ ರಾಘು ಅವರ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿದೆ. ಮಗ ಶೌರ್ಯನನ್ನ ನೋಡಿಕೊಳ್ಳುವ ಸಂಪೂರ್ಣ ಜವಾಬ್ದಾರಿ ವಿಜಯ ರಾಘು ಅವರ ಮೇಲೆ ಬಿದ್ದಿದೆ. ಊಟ, ತಿಂಡಿ, ಕಾಫಿ ಅಂತ ತಾವೇ ಮಾಡಿಕೊಳ್ಳುವ ರಾಘು ಅವರಿಗೆ ತುಂಬಾನೇ ಕಷ್ಟವಾಗುತ್ತಿದೆಯಂತೆ. ಆದರೆ ಸ್ಪಂದನ ಇಲ್ಲದೆ ವಿಜಯ ರಾಘವೇಂದ್ರ ಅವರ ಮನೆಯ ಪರಿಸ್ಥಿತಿ ತುಂಬಾನೇ ಕಷ್ಟಕರವಾಗಿದೆ. ಮಗನನ್ನ ನೋಡಿಕೊಂಡು ತಾವೂ ಕೂಡ ರೆಡಿಯಾಗಿ ಶೂಟಿಂಗ್ಗೆ ಹೋಗಬೇಕು. ಅಷ್ಟೇ ಅಲ್ಲದೆ ಇದೀಗ ಮನೆಯಲ್ಲಿ ಅಡುಗೆ ಮಾಡುವವರಿಲ್ಲದೆ, ಮಗನನ್ನ ನೋಡಿಕೊಳ್ಳುವವರಿಲ್ಲದೆ ತುಂಬಾನೇ ಕಷ್ಟವಾಗಿದೆಯಂತೆ. ಅಲ್ಲದೆ ಮನೆಯಲ್ಲಿ ವಿಜಯ ರಾಘವೇಂದ್ರ ಮತ್ತು ಅವರ ಪುತ್ರ ಶೌರ್ಯ ಮಾತ್ರ ಉಳಿದುಕೊಂಡಿದ್ದು, ಅವರಿಗೆ ಅಡುಗೆ ಮಾಡಲು ಅವರ ಅಕ್ಕ ಮತ್ತು ಸಹೋದರ ನಟ ಶ್ರೀಮುರಳಿ ಅವರ ಪತ್ನಿ ಬರುತ್ತಾರಂತೆ. ದಿನನಿತ್ಯ ಅವರೇ ಬಂದು ಅಡುಗೆ ಮಾಡಬೇಕು. ವಿಜಯ ರಾಘವೇಂದ್ರ ಅವರಿಗೆ ಶೂಟಿಂಗ್ ಅಥವಾ ಕೆಲಸ ಇಲ್ಲದಿದ್ದಾಗ ತಾವೇ ಅಡುಗೆ ಮಾಡಿ ಮಗನಿಗೂ ಕೂಡ ಬಡಿಸಿ ತಾವು ಊಟ ಮಾಡುತ್ತಾರಂತೆ. ತಾವೇ ಕಾಫಿ ಮಾಡಿಕೊಂಡು ಕುಡಿಯುತ್ತಾರಂತೆ. ಸ್ಪಂದನ ಇಲ್ಲದಕ್ಕೆ ಮನೆಯಲ್ಲಿ ಏನೆಲ್ಲ ಆಗಿದೆ ಅಂತ ನೆನೆದು ವಿಜಯ ರಾಘವೇಂದ್ರ ಅವರು ಕಣ್ಣೀರಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ ಅಭಿಮಾನಿಗಳು ಮಗನಿಗೋಸ್ಕರ ಇನ್ನೊಂದು ಮದುವೆಯಾಗಿ ರಾಘು ಅಣ್ಣ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ನಿಮ್ಮ ಪ್ರಕಾರ ವಿಜಯ್ ರಾಘು ಅವರು ಎರಡನೇ ಮದುವೆ ಆಗ್ಬೇಕಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Thank you.